ಮಚ್ಚು ಹಿಡಿದ ಕೈ ಅಲಲ ಕೊಲಲ ಆಗೋದು ನಿಮ್ದು ಶಾಶ್ವತ ಇಲ್ಲ ಅಂದಾಗ ಯಾಕೆ ಬೇಕು ನೋವು? ಮಚ್ಚಿಡಿದ ಕೈ ಅಲಲ ಕೊಲಲ ಆಗೋದು ನಿಮ್ಮ ಕೈಗೆ ಚಾಕು ಚೂರಿ ಪತಿ ಒಬ್ರು ಇದೆ ತಪ್ಪು. ಈ ರಸ್ತಿನೇ ಅನ್ನ ನೀರು ಕೊಂದಿ ಸಾಯೋದ್ಯಾಕೆ? ಮಚ್ಚಿಡಿದ ಕೈ ಅಲಲ ಕೊಲಲ ಆಗೋದು, ನೋವಿನ ಚಿಂತೆಯಲ್ಲಿ ಸಾಯೋದು ಬೇಡಿ. ಒಂದಿನ ಆದ್ರೂ ದುಡಿದಿ ನೆಮ್ಮದಿ ನಿದ್ದೆ ಮಾಡಿ ಸಾಯಿ. ನಿಮ್ಮಿಂದೆ 100 ಜನ ನಾಯಿ ಜನ ಪ್ರೀತಿ ಕಾಯ್ತಾವೆ ಕೇಳಿ, ಅರ್ಥ ಮಾಡ್ಕೊಳ್ಳಿ ನೀವು. ಮುಚ್ಚಿಡಿದ ಕೈ ಅಲಲ ಕೊಲಲ ಆಗೋದು ನಿಮ್ಮದು ಶಾಶ್ವತ ಇಲ್ಲ ಅಂದಾಗ ಯಾಕೆ ಬೇಕು?